ಶ್ರೀ ಶಿವಸಹಸ್ರನಾಮ ಭಾಷ್ಯ ಸಹಿತ ಸ್ವಾಮಿ ಹರ್ಷಾನಂದ, ಶ್ರೀರಾಮಕೃಷ್ಣ ಆಶ್ರಮ, ಯಾದವಗಿರಿ, ಮೈಸೂರು 570020. ಓಂ ಶ್ರೀ ಶಿವಸಹಸ್ರನಾಮ ಸ್ತೋತ್ರ ಪ್ರಾರಂಭ. ಪೂರ್ವಪೀಠಿಕಾ. ಓಂ ನಮಃ ಶಿವಾಯ. ವಾಸುದೇವ ಉವಾಚ. ತತಃ ಸ ಪ್ರಯತೋ ಭೂತ್ವಾ ಮಮ ತಾತ ಯುಧಿಷ್ಠಿರ ಪ್ರಾಂಜಲಿ ಪ್ರಾಹ ವಿಪ್ರರ್ಷಿರ್ನಾಮ ಸಂಗ್ರಹಮಾದಿತಃ. ವಾಸುದೇವನು ಹೇಳಿದನು, ನನಗೆ ಪ್ರಿಯನಾದ ಯುಧಿಷ್ಠಿರನೇ, ಅನಂತರ ವಿಪ್ರರ್ಷಿಯಾದ ಆ ಉಪಮನ್ಯುವು ಇಂದ್ರಿಯಗಳನ್ನು ಮನಸ್ಸನ್ನು ನಿಗ್ರಹಿಸಿದವನಾಗಿ ಕೈಗಳನ್ನು ಜೋಡಿಸಿಕೊಂಡು ಮಹಾದೇವನ ನಾಮ ಸಂಗ್ರಹವನ್ನು ಪ್ರಾರಂಭದಿಂದ ಹೇಳಿದನು. ಉಪಮನ್ಯುರುವಾಚ ಬ್ರಹ್ಮ ಪ್ರೋಕ್ತೈರ್ಋಷಿರ್ಪ್ರೋಕ್ತೈರ್ವೇದ ವೇದಾಂಗ ಸಂಭವೈ ಸರ್ವಲೋಕೇಶು ವಿಖ್ಯಾತಂ ಸ್ತುತ್ಯಂ ಸ್ತೋಷ್ಯಾಮಿ ನಾಮಭಿ. ಉಪಮನ್ಯುವು ಹೇಳಿದನು, ಚತುರ್ಮುಖ ಬ್ರಹ್ಮನಿಂದಲೂ ಋಷಿಗಳಿಂದಲೂ ಹೇಳಲ್ಪಟ್ಟಿರುವ ವೇದ ವೇದಾಂಗಗಳಲ್ಲಿ ಕಂಡುಬರುವ ನಾಮಗಳಿಂದ ಸರ್ವಲೋಕಗಳಲ್ಲಿಯೂ ವಿಖ್ಯಾತನೂ ಸ್ತುತಿಯೋಗ್ಯನೂ ಆದ ಮಹಾದೇವನನ್ನು ಸ್ತುತಿಸುವೆನು. ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ, ಕಲ್ಪ ಇವು ವೇದಾಂಗಗಳು. ಮಹದ್ಭಿರ್ವಿಹಿತೈ ಸತ್ಯೈ ಸಿದ್ಧ್ಯೈ ಸರ್ವಾರ್ಥಸಾಧಕೈ ಋಷಿಣಾ ದಂಡಿನ ಭಕ್ತ್ಯಾ ಕೃತ್ಯೈರ್ವೇದಕೃತಾತ್ಮನ. ಮಹಾಂತರದಿಂದ ವಿಹಿತವಾಗಿರುವ, ಅರ್ಥಕ್ಕೆ ತಕ್ಕಂತೆ ಸತ್ಯವಾಗಿರುವ, ಸಿದ್ಧಿಯನ್ನೊಳಗೊಂಡಿರುವ, ಸರ್ವಾರ್ಥಗಳನ್ನು ಸಾಧಿಸಿಕೊಡಬಲ್ಲ, ಭಕ್ತಿಯಿಂದ ವೇದದಲ್ಲಿ ಮನಸ್ಸಿಟ್ಟ ಮಹರ್ಷಿ ತಂಡಿಯಿಂದ ಬೇರ್ಪಡಿಸಲ್ಪಟ್ಟ ನಾಮಗಳಿಂದ ಮಹಾದೇವನನ್ನು ಸ್ತುತಿಸುವೆನು. ಯಥೋಕ್ತೈ ಸಾಧುಭಿಃ ಖ್ಯಾತೈರ್ಮುನಿಭಿಸ್ತತ್ವದರ್ಶಿಭಿಃ ಪ್ರವರಂ ಪ್ರಥಮಂ ಸ್ವರ್ಗ್ಯಂ ಸರ್ವಭೂತಹಿತಂ ಶುಭಂ.
ಪ್ರಖ್ಯಾತರಾದ ಸಾಧುಗಳಿಂದಲೂ ತತ್ವದರ್ಶಿಗಳಾದ ಮುನಿಗಳಿಂದಲೂ ಹೇಳಲ್ಪಟ್ಟ ಆ ನಾಮಗಳಿಂದ ಪರಮಶ್ರೇಷ್ಠನು, ಆದಿಪುರುಷನು, ಸ್ವರ್ಗದಾಯಕನು, ಸರ್ವ ಪ್ರಾಣಿಗಳಿಗೂ ಹಿತವನ್ನುಂಟು ಮಾಡುವವನು, ಶುಭ ಸ್ವರೂಪನೂ ಆದ ಮಹಾದೇವನನ್ನು ಸ್ತುತಿಸುತ್ತೇನೆ. ಶ್ರುತ್ಯೈ ಸರ್ವತ್ರ ಜಗತಿ ಬ್ರಹ್ಮಲೋಕಾವತಾರಿತೈ ಸತ್ಯಸ್ತತ್ಪರಮಂ ಬ್ರಹ್ಮ ಬ್ರಹ್ಮ ಪ್ರೋಕ್ತಂ ಸನಾತನಂ ವಕ್ಷೇ ಯದುಕುಲಶ್ರೇಷ್ಠ ಶೃಣುಷ್ವಾವಹಿತೋ ಮಮ. ಜಗತ್ತಿನಲ್ಲಿ ಎಲ್ಲೆಲ್ಲಿಯೂ ಕೇಳಿಬರುವ ಬ್ರಹ್ಮಲೋಕದಿಂದ ಅವತರಿಸಿರುವ ಸತ್ಯವಾದ ಆ ನಾಮಗಳಿಂದ ವೇದ ಪ್ರೋಕ್ತವೂ ಸನಾತನವೂ ಆದ ಮಹಾದೇವನೆಂಬ ಆ ಪರಬ್ರಹ್ಮವನ್ನು ಹೇಳುವೆನು. ಯದುಕುಲ ಶ್ರೇಷ್ಠನೇ, ಸಾವಧಾನವಾಗಿ ನನ್ನ ವಚನವನ್ನು ಆಲಿಸು. ವರೈನಂ ಭವಂ ದೇವಂ ಭಕ್ತಸ್ತ್ವಂ ಪರಮೇಶ್ವರಂ ತೇನ ತೇ ಶ್ರಾವಯಿಷ್ಯಾಮಿ ಯತ್ತದ್ಬ್ರಹ್ಮ ಸನಾತನಂ. ಭವನು ದೇವನೂ ಆದ ಈ ಪರಮೇಶ್ವರನನ್ನು ಪ್ರಾರ್ಥಿಸು. ನೀನು ಭಕ್ತನಾಗಿರುವೆ, ಆದುದರಿಂದ ಆ ಸನಾತನ ಬ್ರಹ್ಮವನ್ನು ನಿನಗೆ ತಿಳಿಸುತ್ತೇನೆ. ನ ಶಕ್ಯಂ ವಿಸ್ತರಾತ್ ಕೃತ್ಸ್ನಂ ವಕ್ತುಂ ಸರ್ವಸ್ಯ ಕೇನಚಿತ್ ಯುಕ್ತೇನಾಪಿ ವಿಭೂತೀನಾಮಪಿ ವರ್ಷಶತೈರಪಿ. ವಿಶ್ವರೂಪವಾದ ಆ ಪರಮೇಶ್ವರನ ಐಶ್ವರ್ಯಗಳನ್ನು ವಿಸ್ತಾರವಾಗಿಯೂ ಸಂಪೂರ್ಣವಾಗಿಯೂ ಹೇಳಲು ಯಾವ ಯೋಗಿಯಿಂದಲೂ ಅವನು 100 ವರ್ಷ ಪ್ರಯತ್ನಿಸಿದರೂ ಆಗುವುದಿಲ್ಲ. ಯಸ್ಯಾದಿರ್ಮಧ್ಯಮಂತಂ ಚ ಸುರೈರಪಿ ನ ಗಮ್ಯತೆ ಕಸ್ತಸ್ಯ ಶಕ್ನುಯಾದ್ವಕ್ತುಂ ಗುಣಾನ್ ಕಾರ್ಸ್ನೇನ ಮಾಧವ. ಮಾಧವನೇ, ಯಾವನ ಆದಿ ಮಧ್ಯಾಂತಗಳನ್ನು ದೇವತೆಗಳೂ ಕೂಡ ಅರಿತಿಲ್ಲವೋ ಅಂಥವನ ಗುಣಗಳನ್ನು ಸಂಪೂರ್ಣವಾಗಿ ತಿಳಿಸಲು ಯಾವನು ತಾನೇ ಶಕ್ತನಾದಾನು? ಕಿಂ ತು ದೇವಸ್ಯ ಮಹತಃ ಸಂಕ್ಷಿಪ್ತಾರ್ಥಪದಾಕ್ಷರಂ ಶಕ್ತಿತಶ್ಚರಿತಂ ವಕ್ಷೇ ಪ್ರಸಾದಾತ್ ತಸ್ಯ ಧೀಮತಃ. ಆದರೂ ಧೀಮಂತನಾದ ಅವನ ಅನುಗ್ರಹದಿಂದಲೋ ನನ್ನ ತಪಃಶಕ್ತಿಯಿಂದಲೋ ಪ್ರಾಪ್ತವಾಗಿರುವ ಅಕ್ಷರಯುಕ್ತ ಪದಗಳಿಂದ ಮಾಡಲ್ಪಟ್ಟು ಸಂಕ್ಷೇಪವಾದ ಅರ್ಥವನ್ನೊಳಗೊಂಡಿರುವ ಆ ಮಹಾದೇವನ ನಾಮಗಳನ್ನು ಹೇಳುತ್ತೇನೆ. ಅಪ್ರಾಪ್ಯತೋ ತತೋ ನುಜ್ಞಾನಂ ನ ಶಕ್ಯಾ ಸ್ತೋತುಮೀಶ್ವರಃ ಯದಾ ತೇನಾಭ್ಯನುಜ್ಞಾತಃ ಸ್ತುತೋ ವೈ ಸ ತದಾ ಮಯಾ.
ಈಶ್ವರನನ್ನು ಅವನಿಂದ ಅನುಜ್ಞೆಯನ್ನು ಪಡೆಯದಿದ್ದರೆ ಸ್ತುತಿಸಲು ಸಾಧ್ಯವಿಲ್ಲ. ಯಾವಾಗ ನಾನು ಅವನಿಂದ ಅನುಜ್ಞೆಯನ್ನು ಹೊಂದಿದೆನೋ ಆಗಲೇ ಅವನು ನನ್ನಿಂದ ಸ್ತುತಿಸಲ್ಪಟ್ಟನು. ಅನಾದಿನಿಧನಸ್ಯಾಹಂ ಜಗದ್ಯೋನೇರ್ಮಹಾತ್ಮನಃ ನಾಮ್ನಾಂ ಕಂಚಿತ್ ಸಮುದ್ದೇಶಂ ವಕ್ಷ್ಯಾಮ್ಯವ್ಯಕ್ತಯೋನಿನಃ. ಆದ್ಯಂತರಹಿತನು, ಜಗತ್ಕಾರಣನು, ಅವ್ಯಕ್ತ ಕಾರಣನೂ ಆದ ಆ ಮಹಾತ್ಮನ ನಾಮಗಳಲ್ಲಿ ಯಾವುವೋ ಕೆಲವನ್ನು ನಾನು ನಿನಗೆ ಹೇಳುವೆನು. ಅವ್ಯಕ್ತವೆಂಬ ತತ್ವಕ್ಕೆ ಕಾರಣನೆಂದಾಗಲಿ ಅಥವಾ ಯಾವನ ಕಾರಣವು ತಿಳಿಯಲ್ಪಟ್ಟಿಲ್ಲವೋ ಅವನು ಎಂದಾಗಲಿ ಆಗಬಹುದು. ಏಕೆಂದರೆ ಎಲ್ಲವನ್ನೂ ಹೇಳುವುದು ಅಸಾಧ್ಯ. 7ನೆಯ ಶ್ಲೋಕವನ್ನು ನೋಡಿ. ವರದಸ್ಯ ವರೇಣ್ಯಸ್ಯ ವಿಶ್ವರೂಪಸ್ಯ ಧೀಮತಃ ಶೃಣು ನಾಮ್ನಾಚಯಂ ಕೃಷ್ಣ ಯದುಕ್ತಂ ಪದ್ಮಯೋನಿನ. ಕೃಷ್ಣನೇ, ಬ್ರಹ್ಮನಿಂದ ಹೇಳಲ್ಪಟ್ಟ ವರದನು, ವರೇಣ್ಯನು, ವಿಶ್ವರೂಪನು, ಧೀಮಂತನೂ ಆದ ಮಹಾದೇವನ ನಾಮ ಸಮೂಹವನ್ನು ಕೇಳು. ದಶನಾಮ ಸಹಸ್ರಾಣಿ ಯಾನ್ಯಾಹ ಪ್ರಪಿತಾಮಹ ತಾನಿ ನಿರ್ಮಥ್ಯ ಮನಸಾ ದದ್ನೋ ಘೃತಮಿವೋದಧೃತಂ. ಬ್ರಹ್ಮನು ಹೇಳಿದ 10,000 ನಾಮಗಳನ್ನು ಮನಸ್ಸಿನಿಂದ ಕಡೆದು ಮೊಸರಿನಿಂದ ಬೆಣ್ಣೆಯನ್ನು ತೆಗೆಯುವಂತೆ ಈ ನಾಮ ಸಮೂಹವನ್ನು ಕಡೆದು ತೆಗೆದಿರುತ್ತೇನೆ. ಗಿರೇ ಸಾರಂ ಯಥಾ ಹೇಮ ಪುಷ್ಪಸಾರಂ ಯಥಾ ಮಧು ಘೃತಾತ್ಸಾರಂ ಯಥಾ ಮಂಡಂ ತಥೈವ ತತ್ಸಾರಮುದಧೃತಂ. ಪರ್ವತದ ಸಾರವಾದ ಚಿನ್ನದಂತೆ, ಪುಷ್ಪಗಳ ಸಾರವಾದ ಜೇನಿನಂತೆ, ತುಪ್ಪದ ಸಾರವಾದ ಕೆನೆಯಂತೆ 10,000 ನಾಮಗಳ ಸಾರವಾಗಿರುವ ಇದು ನನ್ನಿಂದ ಕಡೆದು ತೆಗೆಯಲ್ಪಟ್ಟಿತು. ಸರ್ವಪಾಪಾಪಹಮಿದಂ ಚತುರ್ವೇದ ಸಮನ್ವಿತಂ ಪ್ರಯತ್ನೇನಾಧಿಗಂತವ್ಯಂ ಧಾರ್ಯಂ ಚ ಪ್ರಯತಾತ್ಮನ. ಸರ್ವ ಪಾಪಗಳನ್ನು ಹೋಗಲಾಡಿಸಬಲ್ಲ ಮತ್ತು ಚತುರ್ವೇದಗಳ ಸಾರವನ್ನೊಳಗೊಂಡಿರುವ ಈ ನಾಮ ಸಮೂಹವನ್ನು ಮುಮುಕ್ಷುವು ಪ್ರಯತ್ನಪೂರ್ವಕವಾಗಿ ಅರಿತುಕೊಂಡು ಮನಸ್ಸಿನಲ್ಲಿ ಧರಿಸಬೇಕು. ಚತುರ್ವೇದಗಳ ಸಾರ ಬ್ರಹ್ಮ, ಈ ನಾಮಗಳು ಅದನ್ನೇ ಹೇಳುತ್ತವೆ ಎಂದರ್ಥ. ಓಂ ನಮಃ ಶಿವಾಯ. ಓಂ ಶ್ರೀ ಗುರು ಶಿವಾಯ ನಮಃ.
ಸತ್ಯಂ ಶಿವಂ ಸುಂದರಂ ಸರ್ವಂ ಶುಭಂ.